ಬಹಳ ವಿಜೃಂಭಣವಾಗಿ ಮತ್ತೆ ಒಂದು ಯಶಸ್ಸನ್ನ ಕಾಣ್ತಾ ಇದೆ. ಈ ನಾವು ಅಂದ್ಕೊಂಡಿರುವಷ್ಟು ಜನಗಳಿಗಿಂತ ಲಕ್ಷಾಂತರ ಜನ ಹೆಚ್ಚಾಗಿ ಬರ್ತಾ ಇದ್ದಾರೆ. ಅವ್ರಿಗೆ 1 ರೂಪಾಯಿ ನಾವು ದುಡ್ಡು ಕೊಡಲಿಲ್ಲ. ಯಾವುದೇ ಕಾರಣಕ್ಕೂ ಪಕ್ಷದ ಅಭಿಮಾನ, ಪಕ್ಷದ ನಿಷ್ಠೆ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳು ಈ ಒಂದು ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ಇವತ್ತು ನಮ್ಮದು ನಮ್ಮ NDA ಸರ್ಕಾರ, BJP ಆಗಲಿ JDS ಆಗಲಿ, NDA ಸರ್ಕಾರದ ಒಂದು ಏನು ಒಂದು ಕರಾಮತ್ ಅಂತ ತೋರಿಸ್ತೀವಿ ನಿಮಗೆ. DK Shivakumar ಅವರೇ, DK Shivakumar ಅವರೇ, ನಾನು ನಿಮಗೆ ಇನ್ನೊಂದು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪೆನ್ ಕೊಡ್ರಿ, ಪೆನ್ ಕೊಡ್ರಿ, ನಾವು ನಿಮಗೆ ಮಾಡಿ ತೋರಿಸ್ತೀವಿ ಅಂತಂದ್ರಲ್ಲ, ಈ ಕೋಟಿ 180 ಕೋಟಿ, 200 ಕೋಟಿ, 300 ಕೋಟಿ ಎಲ್ಲ ಹಗರಣಗಳ ಮಾಡ್ತಾ ಇದ್ರಲ್ಲ, ನಿಮಗೆ ನಾಚಿಕೆ ಆಗಬೇಕು, ನಾಚಿಕೆ ಆಗಬೇಕು. ಆದ್ರಿಂದ ಈ ನಿಮ್ಮ ಸರ್ಕಾರಗಳ ವಿರುದ್ಧ ನಾವು ಯಾವುದೇ ಕಾರಣಕ್ಕೂ ವಿಶ್ರಮಿಸುವುದಿಲ್ಲ. ಅದನ್ನು ನಾವು ಎನ್ನಿ ಹಿಂದೆ ಇವತ್ತಿನಿಂದ ಸ್ಟಾರ್ಟ್ ಆಗಿದೆ ನಿಮ್ಮ ವಿನಾಶ. ಆದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಒಂದು ಗೌರ್ಮೆಂಟ್ ಬಂದ ತಕ್ಷಣ ಜನಪರ ಕಾಳಜಿ ಉಳ್ಳ ಒಂದು ಗೌರ್ಮೆಂಟ್ ಇರಬೇಕು. ಇಲ್ಲಿ ಬರೀ ನಿಮ್ಮ ಸ್ವಾರ್ಥಕ್ಕೋಸ್ಕರ, ದುಡ್ಡುಗೋಸ್ಕರ, ದುಡ್ಡು ಮಾಡಿಸ್ಕೋಕ್ಕೋಸ್ಕರ, ಏನೋ ಕಮಿಷನ್ಗೋಸ್ಕರ ಮಾಡ್ತೀರಲ್ರಿ, ಯಾಕ್ರಿ ಮಾಡ್ತೀರಾ ಕಮಿಷನ್ಗೋಸ್ಕರ ರೀ? ಜನಪರ ಆಡಳಿತವನ್ನು ಕೊಡ್ರಿ, ಜನಗಳು ನಿಮಗೆ ಸಬಾಸ್ಗಿರಿ ಕೊಡ್ತಾರೆ. ಆದ್ರಿಂದ ನಿಮ್ಮ ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ವಿರುದ್ಧ, ನೀಚಗೆಟ್ಟ ಸರ್ಕಾರ ವಿರುದ್ಧ ಇವತ್ತೇನು ರಣಕಣ ಇವತ್ತಿನಿಂದ ಮೊಳಗಲಿದೆ, ಅದನ್ನು ಮಾಡಿ ತೋರಿಸ್ತೀವಿ ಅಂತ ನಾವು ನಿಮ್ಮ ಹತ್ರ, ನಾನು JDS ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾವು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಪೆನ್ ಕೊಡುವುದಲ್ಲ, ಪೆನ್ನ ಬರಿಬೇಕು, ಪೆನ್ ಬರಿಬೇಕು. ಆ ಪೆನ್ನ ಬರೀ ನಿನ್ನ ಜೋಬಲ್ಲಿ ಇಟ್ಕೊಳ್ಳೋದಲ್ಲ DK Shivakumar ಅವರೇ, ಪೆನ್ ಬರ್ದು ತೋರಿಸಿ, ಆಮೇಲೆ ನೋಡಿ.